ಈ ಕರ್ನಾಟಕದಲ್ಲಿ ಬಹಳ ತುಂಬಾ ನಿರಾಶೆ ಆಗಿದ್ದಾರೆ. ಅದಕ್ಕೆ ನಾವು ಅದು ಆ ಒಂದು ನಿಟ್ಟಿನಲ್ಲಿ ನಾವೇನಂತಂದ್ರೆ ಕ್ರೈಸ್ತರಿಗೆ ಈ ಸೆಂಟ್ರಲ್ ನಲ್ಲಿ ಏನಂತಂದ್ರೆ 10 ಲಕ್ಷಕ್ಕಿಂತ ಮೇಲೆ ಪಟ್ಟಿರುವಂತಹ ವೋಟ್ಸ್ ಇದೆ. ಅದಕ್ಕಾಗಿ ನಾವು.
ನಮಸ್ಕಾರ, ನಾನು ಬರ್ತಲಮ್ ಅಂತ. ನಾನು 75 ವರ್ಷದ ನಮ್ಮ ತಂದೆ ಮತ್ತು ನಮ್ಮ ತಾತ ಅವರೆಲ್ಲರೂ ಕಾಂಗ್ರೆಸ್ಸಲ್ಲೇ ಕೆಲಸ ಮಾಡಿಕೊಂಡು ಇವತ್ತಿನವರೆಗೂ ಕಾಂಗ್ರೆಸ್ಸಲ್ಲೇ ನಾವು ಗುರ್ಸ್ಕೊಂಡು ನಾವು ಬರ್ತಾ ಇರೋದು. ಇವಾಗ ಏಕಾಏಕಿ ನಮಗೆ ಕಾಂಗ್ರೆಸ್ಸಲ್ಲಿ ಯಾವ ಥರ ಆಗ್ತಾ ಇದೆ ಅಂದರೆ ತುಂಬ ಅನ್ಯಾಯ ಆಗ್ತಾ ಇದೆ. ನಾವೇನೇ ಕೆಲಸ ಮಾಡಿದ್ರು ಯಾವ ಥರ ನಾವು ಪ್ರೂವ್ ಮಾಡ್ಬೇಕು ಅನ್ನೋದನ್ನು ಮಾಡಿ ತೋರಿಸಿದಾಯಿತು. ಆದರೂ ನಮ್ಮೆಲ್ಲ ನಂಬಿಕೆ ಇಟ್ಟೇ ಇಲ್ಲ ಕಾಂಗ್ರೆಸ್ನವರು. ಸೊ ನಮಗೆ ಯಾವ ಥರ ತೊಂದರೆಗಳಾಗಿದೆ ಅಂದರೆ ನೀವೇ ಯೋಚನೆ ಮಾಡಿ. ಹೋದ ಸತಿ ನಾವು 136 ಸೀಟ್ ನಾವು ಬಂದಿದೆ ಕಾಂಗ್ರೆಸ್ಸಲ್ಲಿ. ಒಬ್ಬೊಬ್ಬ ಕಾರ್ಯಕರ್ತ ಬಂದು ಆ ಟೈಮಲ್ಲಿ, ಕೋವಿಡ್ ಟೈಮಲ್ಲಿ ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿ ಗೌರ್ಮೆಂಟ್ನ ಫಾರ್ಮ್ ಮಾಡೋದಕ್ಕೆ ನಾವು ಎಷ್ಟು ಜನ ಕೆಲಸ ಮಾಡಿದ್ದಾರೆ. ಯಾಕೆ ನಾನೇ ಒಂದು ಕ್ಷೇತ್ರದಲ್ಲಿ ನಿಂತು ಸುಮಾರು ಒಂದು 50,000 ರೇಷನ್ ಕಿಟ್ ಎಲ್ಲ ಕೊಟ್ಟು ಈ ಕಾಂಗ್ರೆಸ್ ಪಕ್ಷ ಗೆಲ್ಲೋದಕ್ಕೆ ನಾವು ಎಷ್ಟೆಲ್ಲ ಕಷ್ಟಪಟ್ಟಿದ್ರೆ ಅದು ನಮಗೆ ಮಾತ್ರ ಗೊತ್ತು. ಆ ಕೆಲಸ ಮಾಡಿ ನಾನು ಮುಂದೆ ಎಲ್ಲಾ ಕೆಲಸದಲ್ಲೂ ನಿಂತು ಕೆಲಸ ಮಾಡ್ಕೊಂಡು ಬಂದು ಇವತ್ತು ನಾನು ಸೆಂಟ್ರಲ್ ಅಲ್ಲಿ ನಾನು ಟಿಕೆಟ್ ಬೇಕಂತ ನಾನು ಕೇಳಕ್ ಬಂದಿದ್ದೀನಿ. ಇವತ್ತು ನಾನು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇಲ್ಲ ಈ ಸತಿ ಕಾಂಗ್ರೆಸ್ ಇವಾಗ ಕೊಡಕ್ಕಾಗೋದಿಲ್ಲ, ಮುಂದಿನ ಸತಿನೇ ಕೊಡೋಣ. ಸರಿ, ಇವಾಗ 2 ಸತಿ ನೀವು ಕೊಟ್ಟಿದ್ರಿ ಮುಸ್ಲಿಂ ಅವ್ರಿಗೆ, ಅವ್ರಿಗೆ ಗೆದ್ದಿಲ್ಲ, ಅಟ್ಲೀಸ್ಟ್ ಈ ಸತಿ ನಮ್ ಕಾಂಗ್ರೆಸ್ ಅವ್ರಿಗೆ ಒಂದು ಚಾನ್ಸ್ ಕೊಡಿ ಅಂತ ನಾವು ಕೇಳ್ತಾ ಇದ್ದೀರಿ. ಯಾಕೆ ನೀವು ಕೊಡ್ತಾ ಇಲ್ಲ? ಸೊ ಇವಾಗ ನಾವೇನ್ ಮಾಡ್ತಾ ಇದ್ದೀರಿ? ನೀವು ನಮ್ಗೆ ಟಿಕೆಟ್ ಕೊಟ್ಟಿಲ್ಲ ಅಂತ ನಾವೇನ್ ನಿಮ್ಮ ಮೇಲೆ ಬೇಸರ ತಗೊಂಡಿಲ್ಲ. ನಮ್ಮನ್ನ ಕರೆದಾದ್ರೂ ಮಾತಾಡ್ಬೇಕಲ್ವಾ, ನಮ್ಗೆ ಏನ್ ಮಾಡ್ಬೇಕು ಏನಿಲ್ಲ ಅಂತ ಏನೋ ಅದನ್ನ ನಮ್ಮನ್ನ ಲೆಕ್ಕಕ್ಕೆ ಇಟ್ಕೊಂತ ಇಲ್ಲ ನೀವು. ಯಾಕೆ ನಾವು ಕೇಳ್ತಾ ಇರೋದು ಇದೇನೆ. ನಾವು ಇವತ್ತು ನಾವು ಸ್ವಂತವಾಗಿ ನಿಂತ್ಕೊಂಡು ಈ ಸತಿ ಅಭ್ಯರ್ಥಿಯಾಗಿ ನಾನು ಇಂಡಿಪೆಂಡೆಂಟ್ ಆಗಿ ನಿಂತು ಗೆಲ್ಬೇಕಂತ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಇವತ್ತು ಈ ಸೆಂಟ್ರಲ್ ಅಲ್ಲಿ ಬಿಜೆಪಿ ಆಗಲಿ, ಕಾಂಗ್ರೆಸ್ ಅಲ್ಲಿ ಕೊಟ್ಟಿರೋ ವ್ಯಕ್ತಿ ಆಗಲಿ, ಇವ್ರು ಯಾರು ಬಂದು ಈ ಕ್ಷೇತ್ರದಲ್ಲಿ ಕೆಲಸ ಮಾಡೋರಲ್ಲ, ವ್ಯಕ್ತಿಗಳಲ್ಲ. ಇವಾಗ PC Mohan ಬಂದು 3 ಸತಿ ಗೆದ್ದಿದ್ದಾರೆ. ಅವ್ರು ಏನ್ ಕೆಲಸ ಮಾಡಿದ್ದಾರೆ ಅಂದ್ಬಿಟ್ಟು ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ ಒಂದು ನನಗೆ ಗೊತ್ತಿಲ್ಲ. ಇವಾಗ ಕಾಂಗ್ರೆಸ್ ಅಲ್ಲಿ ಒಬ್ಬರು ಟಿಕೆಟ್ ಕೊಟ್ಟಿದ್ದಾರೆ, ಅವರಪ್ಪ ದೊಡ್ಡ ಕಾಂಗ್ರೆಸ್ ಲೀಡರ್ ಅಷ್ಟೇ, ಮಗನಿಗೇನು ಗೊತ್ತಿಲ್ಲ, ಆದ್ರೂ ಅವ್ರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ನಾವು ನಿಂತು ಕೆಲಸ ಮಾಡೋರ್ಗೆ ನಮ್ಗೆ ಟಿಕೆಟ್ ಕೊಡಲ್ಲ. ನನ್ನ ಪ್ರಕಾರವಾಗಿ 100% ನನಗೆ ಸರ್ವೆ ಬಂದಿದೆ, ನಾನು ಕ್ರಿಶ್ಚಿಯನ್ ಅಲ್ಲಿ ನಿಂತ್ಕೊಂಡ್ರೆ ಗೆಲ್ತೀನಿ ಅಂತ ಕೂಡ ಹೇಳಿದ್ದಾರೆ. ಆದ್ರೂ ನನ್ನ ಟಿಕೆಟ್ ಮೋಸ ಆಗ್ತಾ ಇದೆ. ಯಾಕೆ ಆಗ್ತಾ ಇದೆ ನನಗೆ ಅದು ಗೊತ್ತಾಗ್ತಾ ಇಲ್ಲ. ಇವಾಗ ಇವರಿಬ್ಬರು ನಿಂತು ನಿಜವಾಗ್ಲೂ ಗೆದ್ರೆ ಈ ಕ್ಷೇತ್ರದಲ್ಲಿ ಒಳ್ಳೇದಾಗತ್ತಾ? ಇವ್ರು ಒಳ್ಳೇದ್ ಮಾಡಲ್ಲ. ಯಾಕಂದ್ರೆ ಇವ್ರಿಗೆ ಬರೀ ಈ ಒಂದು ಈ ಸ್ಥಾನ ಬೇಕಷ್ಟು ಬಿಟ್ರೆ ಇವ್ರು ಕೆಲಸ ಮಾಡೋಂಥ ವ್ಯಕ್ತಿಗಳಿಗೆ ಯಾರು ಟಿಕೆಟ್ ಇಲ್ಲಿ ಕೊಟ್ಟಿಲ್ಲ. ಒಂದ್ರಲ್ಲಿ ಬಂದು ಬಿಜೆಪಿಯಲ್ಲಿ ಮೋದಿ ಬ್ರ್ಯಾಂಡ್ ಅಂತ ಬರ್ತದೆ, ಇಲ್ಲಿ ಕಾಂಗ್ರೆಸ್ ಅಲ್ಲಿ ಅಂದ್ರೆ ಲೀಡರ್ ಮೇಲೆ ಹೆಸರು ಮೇಲೆ ಬರ್ತಾ ಇದೆ ಅಷ್ಟೇನೇನೆ. ಇವ್ರು ಯಾರು ಕೆಲಸ ಮಾಡೋರಲ್ಲ. ಈ ಸತಿ ಕೆಲಸ ಮಾಡಬೇಕು, ಈ ಕ್ಷೇತ್ರದಲ್ಲಿ ಏನಾದ್ರೂ ಒಳ್ಳೆ ಕೆಲಸ ಕಾರ್ಯಗಳಾಗಬೇಕು, ಎಲ್ಲಾ ಸಮಾಜದವ್ರಿಗೆ ಒಳ್ಳೇದಾಗಬೇಕಂದ್ರೆ ನಾನು ನಿಂತ್ಕೊಂಡಿದ್ದೀನಿ. ನನಗೆ ಈ ಸತಿ ನೀವೆಲ್ಲರೂ ಬಂದು ನನ್ಗೆ ಸಹಾಯ ಮಾಡಿದ್ರೆ 100% ಇಲ್ಲಿ ಏನ್ ಕಾರ್ಯಕ್ರಮಗಳು ಏನೇನಿದೆಯೋ ಅದೆಲ್ಲ ನಾನು ಮಾಡ್ಕೊಡ್ತೀನಿ, ಅದಂತೂ ನಿಜ. ಸೊ ನಾನು ಇಷ್ಟು ಹೇಳಿ ನಾನು ಈ ಅಭ್ಯರ್ಥಿಯಾಗಿ ನಿಂತ್ಕೋಬೇಕಂತ ರೆಡಿ ಆಗಿದ್ದೀನಿ.
ಖಂಡಿತವಾಗ್ಲೂ ನಾವು ಸೆಂಟ್ರಲ್ಲಿ ಟಿಕೆಟ್ ಕೊಡ್ತೇವೆ ಅಂತಾನೆ ಹೇಳ್ಕೊಳ್ತಾ ಬರ್ತಿದ್ರು. ಇದ್ರ ಮಧ್ಯದಲ್ಲೂ ನಮ್ಮ ಕ್ರೈಸ್ತ ಸಮುದಾಯಕ್ಕೆ ಇರುವಂತ ಏಕೈಕ ನಾಯಕ KJ George ಅವ್ರನ್ನೂ ಸಹ ನಾವು ಮೀಟ್ ಮಾಡಿ ನಮ್ಮ ಅಹವಾಲು.
ಇಲ್ಲಿ ತಮಿಳಿಯನ್ಸ್ ಇದ್ದಾರೆ, ದಲಿತರಿದ್ದಾರೆ, ಅವರೆಲ್ಲ ಕ್ರಿಶ್ಚಿಯನ್ಸ್ ಅಂತ ಇಲ್ಲ, ಆದ್ರೆ ಅವರು ಕ್ರಿಶ್ಚಿಯನ್ಸೇ. ಅವ್ರು ಹಾಕೋದು ಓಟು ಕಾಂಗ್ರೆಸ್ಗೆ
ಬೇರೆ ಕ್ರೈಸ್ತರು ಸಮುದಾಯ, ಬೇರೆ ಕ್ರೈಸ್ತರು
ಇಡೀ ಬ್ಯಾಂಗ್ಳೂರ್ನಲ್ಲಿ.
ಸರ್, ಸರ್, ಇವತ್ತು ಪ್ರೆಸ್ ಮೀಟ್ ಮಾಡೋ ಉದ್ದೇಶ ಏನು ಸರ್?
ಪ್ರೆಸ್ ಮೀಟ್ ಮಾಡಿರೋದು ಏನಂದ್ರೆ, ನಾವು ಕಾಂಗ್ರೆಸ್ ಪಾರ್ಟಿಯವರು, ನಾವು ಮೊದಲು ಫಸ್ಟ್ ಕಾಂಗ್ರೆಸ್ ಪಾರ್ಟಿಯವರು. ನಾವು ಕಾಂಗ್ರೆಸ್ ಅಲ್ಲಿ ಎಲ್ಲಾ ತರದಲ್ಲೂ ಕೆಲಸ ಮಾಡಿಕೊಂಡು ನಾವು ಇವತ್ತು ಸೆಂಟ್ರಲ್ ಟಿಕೆಟ್ ನಾವು ಕೇಳಿದ್ರಿ, ನಮಗೆ ಸೆಂಟ್ರಲ್ ಟಿಕೆಟ್ ಸಿಕ್ಕಿಲ್ಲ ಅಂದ್ಬಿಟ್ಟು ನಮ್ಗೆ ತುಂಬಾ ಅನ್ಯಾಯ ಆಯ್ತು, ತುಂಬಾ ನೋವಾಯ್ತು. ಸೊ ಹಾಗಾಗಿ ನಾವೇನ್ ಮಾಡಿದ್ರಿ, ನಮ್ಮ ಕ್ರಿಶ್ಚಿಯನ್ ಕಮ್ಯುನಿಟಿ ಎಲ್ಲರೂ ಸೇರಿ ಒಂದಾಗಿ ಮಾತಾಡಿ ಈ ಸತಿ ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ನಾವು ಗೆಲ್ಲೇಬೇಕಂತ ತಯಾರಿ ಮಾಡಿಕೊಂಡು ನಾವು ಇವತ್ತು ಪ್ರೆಸ್ ಮೀಟ್ ಕರೆದಿದ್ದೀರಿ.
ಅಂಕಿಅಂಶ ಸರ್, ಎಷ್ಟು
ಇವಾಗ ಟೋಟಲ್ಲು 23 ಲಕ್ಷನ 22 ಲಕ್ಷನ ಇವತ್ತು ಈ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಇದೆ. ಅದರಲ್ಲಿ ನಮ್ದು ಹೈಯೆಸ್ಟ್ 10 ಲಕ್ಷ ಓಟ್ ಇದೆ. 10 ಲಕ್ಷ ಅಂದ್ರೆ ಎಲ್ಲಾ ಕಮ್ಯುನಿಟಿಯಲ್ಲಿ ಕ್ರಿಶ್ಚಿಯಾನಿಟಿ ಇದ್ದಾರೆ. ಎಲ್ಲ ಕಮ್ಯುನಿಟಿ ಕ್ರಿಶ್ಚಿಯಾನಿಟಿ ಅನ್ನೋ ಒಂದು ಕ್ಯಾಸ್ಟ್ ಅಲ್ಲ ಅದು. ಇವಾಗ ನಾನ್ ಬಂದು ತಿಗಳ, ಇನ್ನೊಬ್ಬರು ಬಂದು ಬೇರೆ ರೆಡ್ಡಿ ಅಂತ ಇರೋದು. ಎಲ್ಲಾ ಜಾತಿಯಲ್ಲೂ ಅದು ಬಂದು ಕ್ರಿಶ್ಚಿಯನ್ ಅಂತ ಬರುತ್ತೆ ಹೊರತು ಕ್ರಿಶ್ಚಿಯನ್ ಅಂತ ಪಾರ್ಟಿ ಅಂತ ಬರೋದಿಲ್ಲ. ಅದು ಎಲ್ಲ ಕಮಿಟಿ ಸೇರಿ ಒಂದು ಕ್ರಿಶ್ಚಿಯನ್ ಅಂತ ಹೆಸರು ಹೇಳ್ಕೊಂಡು ನಾವು ಬರ್ತಾ ಇದ್ದೀರಿ. ಇವಾಗ ನಮ್ಮ ಕ್ರಿಶ್ಚಿಯನ್ ಆಗಿ ಏನಾದ್ರೂ ಹೆಲ್ಪ್ ಆಗ್ಬೇಕಂದ್ರೆ ನಮ್ಗೊಂದು ಟಿಕೆಟ್ ಕೊಟ್ಟರೆ ನಮ್ಮ ಕಮಿಟಿಯವರಿಗೆ ನಾವೇನಾದ್ರೂ ಒಳ್ಳೇದ್ ಮಾಡ್ಬೋದು ಅಂದ್ಬಿಟ್ಟೆ ನಾವು ಇಷ್ಟೆಲ್ಲ ಕಷ್ಟಪಟ್ಟು ಇಂಡಿಪೆಂಡೆಂಟ್ ಆಗಿ ಇವತ್ತು ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ ಅಂದ್ಬಿಟ್ಟು ನಾವು ಇಂಡಿಪೆಂಡೆಂಟ್ ನಿಂತ್ಕೊಳ್ಳೋದು ಬಂದಿದ್ದೀವಿ.
ಓಕೆ.
ಸರ್ಕಾರಕ್ಕೆ ಏನು?
ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್?
ಸರ್ಕಾರಿ ಕೇಳಿದ್ರೆ ನಮ್ಮ ವಿನಂತಿಗಳು ಅವ್ರ ಹತ್ರ ಎಷ್ಟೋ ಸರಿ ಇಟ್ಟಿದ್ದೀರಿ, ಅವ್ರು ನಮ್ಗೆ ಬೆಲೆ ಕೊಟ್ಟಿಲ್ಲ. ಸೊ ಹಾಗಂತ ನಾವೇನು ಅವ್ರ ಮೇಲೆ ನಾವೇನು ಅಲಿಗೇಷನ್ ಏನು ಮಾಡ್ತಾ ಇಲ್ಲ. ನಮ್ಗೆ ನ್ಯಾಯ ಬೇಕೋ ಆ ನ್ಯಾಯನ ಹುಡುಕ್ತಾ ಇದ್ದೀರಿ, ಅದು ಕೇಳ್ತಾ ಇದ್ದೀರಿ. ಅಷ್ಟು ಬಿಟ್ಟು ನಾವು ಯಾರ ಮೇಲೇನು ಅಲಿಗೇಷನ್ ಮಾಡ್ತಾ ಇಲ್ಲ.
ಸರ್, ನೀವು ನಿಲ್ಲೋದ್ರಿಂದ ಕಾಂಗ್ರೆಸ್ಗೆ
ಸರ್, ನಿಮ್ಮನ್ನ ಭೇಟಿ ಇದೆ ಅಂತ ಅನ್ಸುತ್ತೆ. ಕಾಂಗ್ರೆಸ್ ಅವರು ಇಂಡಿಪೆಂಡೆಂಟ್ ಇದ್ದೀರಾ, ನಿಮ್ಮನ್ನೇನೋ ಭೇಟಿ ಆದ್ರೆ
ಹ್ಮ್ ಹ್ಮ್ ಭೇಟಿ ಆದ್ಮೇಲೆ ಮಾತಾಡೋಣ. ಇವಾಗ ಅದ್ರ ಬಗ್ಗೆ ಏನ್ ಮಾತಾಡೋದು?
ಓಕೆ.
ಇಂಡಿಪೆಂಡೆಂಟ್ ನಿಲ್ಲೋದಂತೂ ಗ್ಯಾರಂಟಿನೇ, ಅದಂತೂ ನಾವು ಪಾರ್ಟಿಸಿಪೇಟ್ ಮಾಡೇ ಮಾಡ್ತೀರಿ.
ನಾಮಿನೇಷನ್ ಯಾವಾಗ ಮಾಡ್ತೀರಾ ಸರ್?
ಒಂದು 2 ಡೇಸ್ ಅಲ್ಲಿ ಮಾಡ್ತೀರಿ ನಾವು.
ಸ್ವಲ್ಪ
ಸರ್, ಇದುವರೆಗೂ ಯಾರು ಬಂದು ನಿಮ್ಮನ್ನ ಮೀಟ್ ಮಾಡಿದ್ದಾರೆ ಸರ್ ಕಾಂಗ್ರೆಸ್ ಪಾರ್ಟಿಯವರು?
ಇಲ್ಲ, ಕಾಂಗ್ರೆಸ್ ಪಾರ್ಟಿಯಲ್ಲಿ ಮೀಟಿಲ್ಲ ಅಂದ್ರೆ ನಮ್ಮ ಕಾಂಗ್ರೆಸ್ ಲೀಡರ್ಗಳು ಸುಮಾರು ಜನ ಮಾತಾಡ್ತಾ ಇದ್ದಾರೆ ನಮ್ಮ ಹತ್ರ. ನಾವು ನಮ್ಮ ಕಮ್ಯುನಿಟಿ ಏನ್ ಡಿಸೈಡ್ ಮಾಡ್ತಾ ಆಮೇಲೆ ಯೋಚನೆ ಮಾಡೋಣ. ನಾವು ನಾಮಿನೇಷನ್ ಮಾಡಿದ್ಮೇಲೆ ಬ್ಯಾಕ್ ಔಟ್ ಆಗೋದಿಲ್ಲ. ನಾಮಿನೇಷನ್ ಮಾಡ್ಗಂಟೆ ಟೈಮ್ ಇರೋದು. ನಾಮಿನೇಷನ್ ಮಾಡಿದ್ರೆ ರಿಟರ್ನ್ ತಗೊಳಕ್ ಆಗೋದಿಲ್ಲ ಇನ್ ಮುಂದೆ. ಅದಂತೂ ನಾವು ಅವ್ರಿಗೆಲ್ಲ ಹೇಳಿದಿರಿ, ನೋಡೋಣ.
ಏನಂದ್ರಿ?
ನಿಮ್ಮ ಹೆಸರು ಹೇಳ್ಬಿಟ್ಟು.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಗೀತಾ ದಾಸ್ ಅಂತ. ನಾವೀಗ ಬಂದ್ಬಿಟ್ಟು ಪಕ್ಷೇತರವಾಗಿ ನಮ್ಮ ಬರ್ತಲಂ ಸಾಹೇಬರಿಗೆ ನಿಲ್ಸ್ಕೊಂಡು ಗೆಲ್ಲಿಸ್ಬೇಕು ಅಂತ ಆತ್ಮವಿಶ್ವಾಸದಿಂದ ನಾವು ಭರವಸೆ ಇಟ್ಟು ಮುಂದೆ ಬಂದಿದ್ದೀವಿ. ಯಾಕಂತ ಹೇಳಿದ್ರೆ ನಾವು ಇಷ್ಟು ದಿವಸ ಕಾಂಗ್ರೆಸ್ಗಾಗಿ ಹೋರಾಡ್ತಾ ಮುಂದೆ ಬಂದಿದ್ದೀವಿ. ಒಂದು ವರ್ಷ ಕಾಲ ಮನೆ ಮನೆಗೆ ಹೋಗಿ ನಾವು ಎಲ್ಲ ತೋರಿಸಿ ಕಾಂಗ್ರೆಸ್ ಪಕ್ಷದಿಂದ ನಮ್ಗೆ ಸೀಟ್ ಸಿಕ್ಕೇ ಸಿಗ್ತದೆ ಅಂತ ಭರವಸೆ ಕೊಟ್ಟಿದ್ದಕ್ಕೆ ನಾವು ತುಂಬ ಕೆಲಸ ಮಾಡಿ ಮುಂದೆ ಬಂದು ಆ ಭರವಸೆ ನಮ್ಮಲ್ಲಿ ಇನ್ನೂ ಉಳಿದಿದೆ. ಯಾಕಂತ ಹೇಳಿದ್ರೆ ನಾವು ಹೋಗಿ ಕೆಲಸ ಮಾಡಿರೋದು ಅವ್ರ ವಿಶ್ವಾಸ ಗಳಿಸಿದೀವಿ. ಅದಕ್ಕೆ ನೀವು ಸೀಟ್ ಕೊಡದೇ ಇರೋ ಕಾರಣಕ್ಕಾಗಿ ನಾವು ಪಕ್ಷಾಂತರವಾಗಿ ನಿಂತು ನಮ್ಮ ಸಮುದಾಯದ ಬಗ್ಗೆ ನೀವು ಯಾಕೆ ಇಷ್ಟು ಕೀಳ್ಮಟ್ಟದಿಂದ ಒಂದು ಟಿಕೆಟ್ ಕೊಡೋಕ್ಕೆ ನಾವು ಎಷ್ಟು ಕೇಳಿದ್ರು ಸೆಂಟ್ರಲಲ್ಲಿ ಕೊಡಲಿಲ್ಲ. ಮತ್ತೆ ನಾವೇನು ಮಾಡೋದು? ಕೊಡದೆ ಹೋದ್ರೆ ನಮ್ದು ದಾರಿ ಏನಿದೆ ನಾವು ನೋಡ್ಕೊಳ್ಬೇಕಲ್ವಾ? ನಾವು ಇದ್ದೀವಿ ಸರ್ಕಾರದಲ್ಲಿ, ನಾವು ಒಂದು ಸಮುದಾಯದವ್ರು ಇದ್ದೀವಿ ಅಂತ ಬಿಸಿ ಮುಟ್ಟಿಸ್ಕೋದಕ್ಕಾದ್ರೂ ನಾವು ಪಕ್ಷಾಂತರವಾಗಿ ನಿಂತು ನಾವು ಯಾರು ಅಂತ ತೋರ್ಸೋದಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ. ಬರ್ತನಮ್ಮ ಅವ್ರಿಗೆ ನಾವು ನಿಲ್ಲಿಸ್ತಾ ಇದ್ದೀವಿ.
ನಾವು ಸರ್, ನನ್ನ ಹೆಸರು ಮರಿಜಾನ್ ಅಂತ. ನಾವು ಬೆಂಗಳೂರು ಎಲ್ಲಾ ಕ್ರೈಸ್ತರ ಸಂಘಟನೆ ಒಕ್ಕೂಟದಿಂದ ನಾನು ಮಾತಾಡ್ತಾ ಇದ್ದೀನಿ. ನಮ್ಮಲ್ಲಿರುವಂತ ಎಲ್ಲಾ ಕ್ರೈಸ್ತ ಒಕ್ಕೂಟದ ಸಂಘಟನೆಗಳೆಲ್ಲ ಸೇರಿ ನಾವೆಲ್ಲರೂ ಬರ್ತಲೋಮ್ ಸರ್ ಅವರ ಪರವಾಗಿ ಬ್ಯಾಟಿಂಗ್ ಮಾಡ್ತಾ ಇದೀವಿ. ಅವ್ರನ್ನ ಪಕ್ಷೇತರ ಅಭ್ಯರ್ಥಿಯಾಗಿ ನಿಲ್ಲಿಸಲೇಬೇಕಂತ ನಾವೆಲ್ಲರೂ ಪಣ ತೊಟ್ಟಿದೀವಿ. ಯಾಕೆಂತಂದ್ರೆ ಅವ್ರಿಗಾಗ್ಲೇ ಕಾಂಗ್ರೆಸ್ನಲ್ಲಿ ಏನೇನು ಕೆಲಸ ಮಾಡ್ಕೊಂಡು ಬರ್ತಿದ್ದಾರೆ ಅಂತ ನಮ್ಗೆ ಗೊತ್ತಿದೆ. ಕಾಂಗ್ರೆಸ್ನವರು ಕೊನೆ ತನಕನೂ ಅವ್ರಿಗೆ ಸೀಟ್ ಕೊಡ್ತೀವಿ ಅಂತ ಹೇಳಿ ಮೋಸ ಆಗಿದೆ. ಪರವಾಗಿಲ್ಲ, ಆದ್ರೂ ಸಹ ನಾವು ಒಂದು ಧ್ವನಿಯಾಗಿ ನಮ್ಮ ಕ್ರೈಸ್ತ ಸಮುದಾಯದ ಎಲ್ಲಾ ದೇವಾಲಯಗಳ ಎಲ್ಲಾ ಮತ್ತು ಹಿಂದುಳಿದ ಎಲ್ಲಾ ಸಂಘಟನೆಗಳನ್ನೆಲ್ಲ ಹತ್ರ ಹೋಗಿ ನಾವು ಮಾತಾಡ್ಲಾಗಿ ನೀವು ಫೈಲ್ ಮಾಡಿ ನಿಮ್ಗೆ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ಎಂಬ ಎಲ್ಲರ ಭರವಸೆ ಬಂದಿದೆ. ಎಲ್ಲರೂ ಸಹ ನಮ್ಮ ಜೊತೆಗಿದ್ದಾರೆ. ಈಗಲೇ ನೀವು ನೋಡಿದೀರಾ, ಸಾವಿರಾರು ಜನ ಈಗಾಗಲೇ ಇಲ್ಲೇ ನಿಂತಿದ್ದಾರೆ. ಇದು ಒಂದು ಸಂಕೇತ ಅಷ್ಟೇ. ಮುಂದಿನ ದಿನಗಳಲ್ಲಿ ನಿಮ್ಗೆ ಸಾಗರೋಪರಾಧ ಬಂದು ನಾವು ನಿಮ್ಗೆ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಾವು ಖಂಡಿತವಾಗ್ಲೂ ಬರ್ತಲೋಮ್ ಪರವಾಗಿ ನಿಂತು ಸ್ವತಂತ್ರ ಅಭ್ಯರ್ಥಿಗೆ ನಾವು ಕೆಲಸ ಮಾಡ್ತೀವಿ ಅಂತ ನಮ್ಮೆಲ್ಲ ಕ್ರೈಸ್ತ ಸಂಘಟನೆಗಳ ಪರವಾಗಿ ನಿಮ್ಮ ಮೂಲಕ ಒಂದು ನಮ್ಮ ಕಾಂಗ್ರೆಸ್ ಪಕ್ಷದವರಿಗೆ ಒಂದು ನಿವೇದನೆ ಮಾಡ್ತಾ ಇದ್ದೀನಿ ನಾನು.
ನಮಸ್ಕಾರ ಸರ್, ಆಲ್ ಇಂಡಿಯಾ ಕ್ರಿಶ್ಚಿಯನ್ ಫೋರಮ್ದಿಂದ ಸೆಬಾಸ್ಟಿಯನ್ ಸೈಮನ್ ಅಂತ ಮಾತಾಡ್ತಾ ಇದ್ದೀನಿ ಸರ್. ದಯವಿಟ್ಟು ಇವಾಗ ಏನಂತಂದ್ರೆ ನಮ್ ಕ್ರೈಸ್ತರ ಮೇಲೆ ಅನ್ಯಾಯ ಆಗಿರುವಂತದ್ದು ನೀವು ಮಾಧ್ಯಮ ಮಿತ್ರರು ನೋಡಿದ್ದೀರಾ. ಇವಾಗ ಸೆಂಟ್ರಲ್ ನಲ್ಲಿ ನಾವು ಎಷ್ಟು ರಿಕ್ವೆಸ್ಟ್ ಮಾಡಿದ್ರು ಬ್ಯಾಂಗ್ಳೂರ್ ಸೆಂಟ್ರಲ್ ನಲ್ಲಿ ಲೋಕಸಭಾ ಎಲೆಕ್ಷನ್ ನಲ್ಲಿ ನಮ್ಮ ಬರ್ತಲೋಮಣ್ಣವರು ನಿಂದಿರ್ತೀನಿ ಎಂದು ತುಂಬಾ ರಿಕ್ವೆಸ್ಟ್ ಮಾಡಿದ್ದಾರೆ. ಹೈಕಮಾಂಡ್ ವರೆಗೂ ಹೋಗಿದ್ದಾರೆ, ಎಲ್ಲರಿಗೂ ರಿಕ್ವೆಸ್ಟ್ ಮಾಡಿದ್ದಾರೆ. ಆದ್ರೆ ಅವ್ರು ಮಾಡಿರುವಂತ ಕೆಲಸ ಒಂದಿಲ್ಲ ಸರ್, ಎಲ್ಲಾ ಕಮ್ಯುನಿಟಿಗೆ ಮಾಡಿದ್ದಾರೆ, ಕ್ರೈಸ್ತರಿಗೆ ಮಾತ್ರ ಅಲ್ಲ. ಇಡೀ ಕ್ಷೇತ್ರದಲ್ಲಿ, ಅವ್ರ ಕ್ಷೇತ್ರದಲ್ಲಿ ಬೆಲ್ಕಲಹಳ್ಳಿ, ಬನಶಂಕರಿ, ಬನ್ನೇರುಘಟ್ಟ ಈ ಕಡೆಲ್ಲ ಏನಂತಂದ್ರೆ ಅವ್ರ ಹೆಸರು ಗುರುತಿಡಿತಾರೆ. ಅನೇಕ ಗರೀಬ್ ಜನಗೆ ಹೆಲ್ಪ್ ಮಾಡಿದ್ದಾರೆ, ದಲಿತರಿಗೆ ಹೆಲ್ಪ್ ಮಾಡಿದ್ದಾರೆ, ಮುಸ್ಲಿಂ ಹೆಲ್ಪ್ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೆ ಹೆಲ್ಪ್ ಮಾಡಿದ್ದಾರೆ. ಎಲ್ಲಾ ರೀತಿಯಿಂದ ಸಾಮರ್ಥ್ಯವನ್ನು ಹೊಂದಂತ ಒಂದು ವ್ಯಕ್ತಿ ಒಂದು ಟಿಕೆಟ್ ಕೇಳ್ತಾ ಇದ್ದಾನಂದ್ರೆ ನಮ್ಗೆ ಈ ಸಲ ಏನಂತಂದ್ರೆ DK Shivakumar sir ಮತ್ತೆ CM sir ಒಂದು ಯೋಚನೆ ಮಾಡ್ಬೇಕಾಗಿತ್ತು. ಒಂದು ಕಾಂಗ್ರೆಸ್ ಅಭ್ಯರ್ಥಿ ಒಬ್ರು ಮುಂದೆ ಬರ್ತಾ ಇದ್ದಾರೆ, ಒಬ್ರು ಕೇಳ್ತಾ ಇದ್ದಾರೆ ಅಂತಂದ್ರೆ ಸಪೋರ್ಟ್ ಮಾಡ್ಬೇಕಾಗಿತ್ತು. ಅನೇಕ ಜನಕ್ಕೆ DK Shivakumar sir ಇದೇ ಚಿಕ್ಕಬಳ್ಳಾಪುರ ಕ್ಷೇತ್ರದ ನಮ್ ಪ್ರದೀಪ್ ಈಶ್ವರ್ ಅವರಿಗೆ ತುಂಬಾ ಹೆಲ್ಪ್ ಮಾಡಿ ಏನಂತಂದ್ರೆ ಒಂದು MLA ಮಾಡಿಸಿದ್ದಾರೆ. ಅವ್ರ ಕೈ ಇಟ್ಟರೆ ಯಾಕಾಗಲ್ಲ ಸರ್? CM ಸಾಹೇಬರು ಟಿಕೆಟ್ ಕೊಟ್ರೆ ಯಾಕಾಗಲ್ಲ ಸರ್? ಯಾಕೆ ನಮ್ ಕ್ರೈಸ್ತರ ಮೇಲೆ ವಿಶ್ವಾಸ ಇಲ್ಲ? ಯಾವ ರೀತಿಯಿಂದ ವಿಶ್ವಾಸ ಇಲ್ಲ ಹೇಳ್ಬೇಕು ಸರ್. ಇವಾಗ ಏನಂತಂದ್ರೆ ಬರ್ತಲೋಮಣ್ಣ ಎಲ್ಲಾ ರೀತಿಯಿಂದ ಫಿಟ್ ಇದ್ದಾರೆ, ಮೆಂಟಲಿ, ಫಿಸಿಕಲಿ, ಫೈನಾನ್ಷಿಯಲಿ ಎಲ್ಲಾ ರೀತಿಯಿಂದ ಫಿಟ್ ಇದ್ದಾರೆ. ಯಾಕೆ ಸರ್ ನಮ್ಗೆ ಸಪೋರ್ಟ್ ಮಾಡಲ್ಲ?
ಈ ಮಾತೇನಂತಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೆಗೂ ಹೋಗ್ಬೇಕು ಸರ್ ಇದು ಮಾತು. ಮತ್ತೆ ಇನ್ನೊಂದೇನಂತಂದ್ರೆ ಇವಾಗ ನಾವು ಡಿಸೈಡ್ ಮಾಡಿದೀವಿ, ನಾವೆಲ್ಲಾ ಕ್ರೈಸ್ತರ ಮುಖಂಡರು ಡಿಸೈಡ್ ಮಾಡಿದೀವಿ, ಬ್ಯಾಂಗ್ಳೂರ್ ಸೆಂಟ್ರಲ್ ದಿಂದ ಲೋಕಸಭಾ ಕ್ಷೇತ್ರದಿಂದ ಸ್ವಾತಂತ್ರ್ಯ ಅಭ್ಯರ್ಥಿಯಾಗಿ ಬಾರ್ತಲಮ್ ಅವರಿಗೆ ನಾವು ನಿಂದಿಸ್ಲಿಕ್ಕೆ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ, ಪ್ರಯತ್ನ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಆಲ್ರೆಡಿ ನಾವು ನಾಮಿನೇಷನ್ ಡೇಟ್ ನಾವು ನಿಮ್ಗೆ ಹೇಳ್ತೀವಿ. ಮಾಧ್ಯಮ ಮಿತ್ರರು ದಯವಿಟ್ಟು ನಮಗೆ ಸಹಕರಿಸಬೇಕೆಂದು ನಿಮ್ಮಲ್ಲಿ ವಿನಂತಿಸ್ತೇನೆ. ಈ ಮೆಸೇಜ್ ಅನ್ನು ದಯವಿಟ್ಟು ಏನಂತಂದ್ರೆ ಇಲ್ಲಿ ಆಗಿರುವಂತಹ ಅನ್ಯಾಯ ನಮ್ಮ DK Shivakumar ಸರ್ಗೆ ಸಂಘಟನಾ ಒಂದು ಚಲನರು ಸಂಘಟನಾದಲ್ಲಿ ಪ್ರತಿಯೊಂದೊಂದು ಬಲ್ಲಂತ ವ್ಯಕ್ತಿಗೆ ಅವರು ಏನಂತಂದ್ರೆ ಇವತ್ತು ಜಸ್ಟಿಫೈ ಮಾಡಬೇಕಾಗಿತ್ತು, ನಮ್ ಕ್ರೈಸ್ತರಿಗೆ ಜಸ್ಟಿಫೈ ಮಾಡಬೇಕಾಗಿತ್ತು, ನ್ಯಾಯ ಕೊಡ್ಬೇಕಾಗಿತ್ತು, ನ್ಯಾಯ ಸಿಕ್ಕಿಲ್ಲ ಸರ್. ಅದಕ್ಕಾಗಿ ಅವರಲ್ಲಿ ವಿನಂತಿ ಮಾಡ್ತೇನೆ ಅಂತಂದ್ರೆ ನಮಗೀಗ ಅನ್ಯಾಯ ಆಗಿದೆ, ಇಡೀ ಕ್ರೈಸ್ತರಿಗೆ ಅನ್ಯಾಯ ಆಗಿದೆ. 137 ಸೀಟ್ ಬಂದಿದ್ದು ಕ್ರೈಸ್ತರ ಮುಖಾಂತರನೂ ಬಂದಿದೆ ಸರ್, ಓನ್ಲಿ ಮುಸ್ಲಿಮ್ಸ್ ಓಟ್ ಇಂದ ಬಂದಿಲ್ಲ. ಯಾವಾಗ್ಲೂ ನೋಡಿದ್ರೆ ಅವ್ರ ಮೈಂಡ್ ನಲ್ಲಿ ಮುಸ್ಲಿಮ್ಸ್ ಓಟ್ ಮಾಡಿದ್ದಾರೆ, ಮುಸ್ಲಿಂ ಬ್ರದರ್ಸ್ ಓಟ್, ಕ್ರಿಶ್ಚಿಯನ್ಸ್ ಎಲ್ಲಿ ಹೋಗಿದ್ದಾರೆ? ಕ್ರಿಶ್ಚಿಯನ್ಸ್ ಓಟ್ ಮಾಡಿಲ್ಲ ಸರ್. ಬೇರೆ ಊರಿಗೆ ಹೋದರು, ಫಾರಿನ್ ಹೋದರು, ನಾರ್ತ್ ಇಂಡಿಯಾಗ ಹೋದರು, ಕೇರಳಕ್ಕೆ ಹೋದರು, ಕರೆಸಿ ನಾವು MLA election ನಲ್ಲಿ ವೋಟ್ ಮಾಡಿಸಿದೀವಿ ಸರ್. ಅವರು ಬೆಡ್ ಮೇಲೆ ಇದ್ರೆ ಅವರಿಗೆ ಸ್ಟ್ರೆಚರ್ ಮೇಲೆ, ಅವರು ವೀಲ್ ಚೇರ್ ಮೇಲೆ ತಕೊಂಡ್ ಬಂದು ಬೂತ್ಗಳಿಗೆ ತಕೊಂಡ್ ಬಂದು ನಾವು ನಮ್ಮ ನಮ್ಮ ಓನ್ ಕಾರ್ಸ್ ನಲ್ಲಿ ತಕೊಂಡ್ ಬಂದು ನಾವು ಕ್ರೈಸ್ತರಿಗೆ ಒಂದು ಕಾಂಗ್ರೆಸ್ಗೆ ವೋಟ್ ಮಾಡಿದೀವಿ ಸರ್. ಅದಕ್ಕಾಗಿ ಇದನ್ನು ನೀವು ದಯವಿಟ್ಟು ತಿಳಿಸ್ಬೇಕು.